ನಮ್ಮ ತೋಟದಲ್ಲಿ ನಾವು ಸುಮಾರು ಒಂದು 10 ತರಹದ ಎಣ್ಣೆಗಳನ್ನು ಮಾಡ್ತಾ ಇದ್ದೀವಿ. ಈಗ ಎಣ್ಣೆ ತೆಗೆಯುವಾಗ ನಾವು ಒಂದು ಓಂಕಾರ ಕೂಡ ಕೊಡ್ತಾ ಇದ್ದೀವಿ. ಈ ನಮ್ಮ ಹೋರಿ ಸುತ್ತಾಡುವಾಗ 1 ಮಿನಿಟಕ್ಕೆ 2 ರೌಂಡ್ ಮಾತ್ರ ಆಗ್ತದೆ. ಮಾಗೆ ಮರದಲ್ಲಿ ಆಂಟಿಬಯೋಟಿಕ್ ಪ್ರಾಪರ್ಟಿ ಇದೆ. ನಮ್ಮ 2 ಗಾಣದಲ್ಲಿ ನಾವು ಓಡಿಸ್ತಾ ಇದ್ದೀವಿ. ಸುಮಾರು 1300 ಲೀಟರ್ ತಿಂಗಳಿಗೆ ನಾವು ತೆಗಿತೀವಿ. ಇದು ನಮ್ಮ ಶುದ್ಧವಾದ ಗಾಣದ ಎಣ್ಣೆ. ನೀವು ಬೇರೆ ಎಣ್ಣೆ ತಂದ್ಬಿಟ್ಟು 2 ಲೀಟರ್ ಯೂಸ್ ಮಾಡ್ತಿದ್ರೆ ಪ್ರತಿ ತಿಂಗಳು, ಈ ಎಣ್ಣೆನ ಒಂದೇ ಲೀಟರ್ ಸಾಕು. ಆರೋಗ್ಯ ಬೇಕೋ ದುಡ್ಡು ಬೇಕೋ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ನಾವು ಮಾತ್ರ 80% ಮಾತ್ರ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ, ಮಿಕ್ಕಿದ 20% ಹಿಂಡಿಯಲ್ಲೇ ಬಿಟ್ಬಿಡ್ತೀವಿ. ನಮ್ಮ ಗಾಣಗಳು ನೋಡ್ಬೋದು, ಇದಕ್ಕೆ ಗೋಪುರ ಇದೆ, ಮೇಲೆ ಮೇಲೆ ಕಳಶ ಇದೆ, ಬ್ರಾಸ್ ಕಳಶ, ಕೆಳಗಡೆ ಓಮ್ ಇದೆ. ಸಾವಯವ ಕೃಷಿಯಲ್ಲಿ ಬಳಸಿದಂಥ ಬೀಜಗಳನ್ನು ಮಾತ್ರ ಉಪಯೋಗಿಸ್ತೀವಿ. ಈ ಕಡಲೆ ಬೀಜ ಸುಮಾರು ನಮ್ಮ ತೋಟದಲ್ಲೇ ಬೆಳಿತೀವಿ. ಯಾರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆಯೋ ಅಥವಾ ಶುಗರ್ದು ಪ್ರಾಬ್ಲಮ್ ಇದೆಯೋ ಅವರಿಗೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಮೋಸ್ಟ್ ಪವರ್ಫುಲ್ ಎಣ್ಣೆ, ಯಾವುದೇ ಥರದ ಸೈಡ್ ಎಫೆಕ್ಟ್ ಇರಲ್ಲ. ನೋಡಿ, ಕೊಬ್ಬರಿ ಎಣ್ಣೆ ಕನ್ನಡಿ ಥರ ಇದೆ, ಕಾಣಿಸ್ತದೆ ಕೊಬ್ಬರಿ ಎಲ್ಲ ಗ್ಲಾಸ್ ಬಾಟ್ಲಲ್ಲಿ ಹಾಕೋದು, ಯಾಕಂದರೆ ಆರ್ಗ್ಯಾನಿಕ್ ಇರೋದ್ರಿಂದ ನಾವು ಗ್ಲಾಸ್ ಬಾಟ್ಲೇ ಯೂಸ್ ಮಾಡ್ತೀವಿ. ನಿಮ್ಮ ಆರೋಗ್ಯ ಒಳ್ಳೇದಿರಬೇಕಾದ್ರೆ ಗಾಣದ ಎಣ್ಣೆಯನ್ನು ಯೂಸ್ ಮಾಡಿ. ಈ ನಮ್ಮ ಹೋರಿ ಸುತ್ತಾಡುವಾಗ 1 ಮಿನಿಟಕ್ಕೆ 2 ರೌಂಡ್ ಮಾತ್ರ ಹಾಕ್ತದೆ. ಆವಾಗ ಘರ್ಷಣೆ ಆಗಲ್ಲ ಜಾಸ್ತಿ. ಎಣ್ಣೆ ತೆಗೆಯುವಾಗ ಕೋಲ್ಡ್ ಆಗಿ ಬರ್ತದೆ. ಎಣ್ಣೆ ಒಂದೇ ಸತಿ ಕಾಯಿಸ್ಬೇಕು ನಾವು, 2 ಸತಿ ಕಾಯಿಸ್ಬಾರ್ದು. ತೆಗೆಯುವಾಗ ಬಿಸಿ ಆಗಿಬಿಟ್ರೆ ಅದರಲ್ಲಿ ನ್ಯೂಟ್ರಿಷನ್ಸ್ ಎಲ್ಲ ಹೋಗ್ಬಿಡ್ತವೆ, ಕೊಲೆಸ್ಟ್ರಾಲ್ ಡೆವಲಪ್ ಆಗಿಬಿಡ್ತವೆ. ಸೊ ಅದಕ್ಕೋಸ್ಕರ ಇದು cold pressed bull driven oil, wood pressed oil ಅಂತ ನಾವು ಕರಿತೀವಿ.
Wood pressed.
ಏಕ್ದಮ್ ಶುದ್ಧವಾದ ಕಡಲೆ ಬೀಜ ಎಣ್ಣೆ ಇದು. ಈ ಕಡಲೆ ಬೀಜಗಳು ಕೂಡ ನಮ್ಮ ತೋಟದಲ್ಲೇ ಬೆಳೆದಿರ್ತೀವಿ, ಆರ್ಗ್ಯಾನಿಕಲ್ಲೇ ಬೆಳೆದಿರ್ತೀವಿ.
Shama
ಅದೇ ಥರ ಇನ್ನೊಂದು ಗಾಣದಲ್ಲಿ ನಾವು ಕೊಬ್ಬರಿ ಎಣ್ಣೆ ಕೂಡ ತೆಗಿತಾ ಇದ್ದೀವಿ. ಆಮೇಲೆ ಈ ಶಿವನ್ ಫೋಟೋ ಇದೆ ನೋಡಿ ಇಲ್ಲಿ, ಶಿವನ್ ಫೋಟೋ ಯಾಕೆ ಇಟ್ಟಿದೆ ಅಂದರೆ, ಶಿವನು ಕಾಸ್ಮಿಕ್ ಎನರ್ಜಿ ಪವರ್ಫುಲ್ ಪರ್ಸನ್, ಅವನಷ್ಟು ಕಾಸ್ಮಿಕ್ ಎನರ್ಜಿ ಯಾರ ಹತ್ರ ಇಲ್ಲ. ಸೊ ಶಿವನ ಓಂಕಾರದಿಂದ ಕಾಸ್ಮಿಕ್ ಎನರ್ಜಿ ರೇಸ್ ಮಾಡಿಬಿಟ್ಟು ಪಾಸಿಟಿವ್ ಎನರ್ಜಿಯಲ್ಲಿ ನಾವು ಎಣ್ಣೆಯನ್ನು ತೆಗಿತೀವಿ. ಇದು ನಮ್ಮ ಶುದ್ಧವಾದ ಗಾಣದ ಎಣ್ಣೆ. ಈ ಗಾಣದ ಎಣ್ಣೆಯಿಂದ ಯಾವ ರೋಗಗಳು ಕೂಡ ಬರಲ್ಲ. ಆಮೇಲೆ ನೀವು ಬೇರೆ ಎಣ್ಣೆ ತಂದುಬಿಟ್ಟು 2 ಲೀಟ್ರ್ ಯೂಸ್ ಮಾಡ್ತಿದ್ರೆ ಪ್ರತಿ ತಿಂಗಳು, ಈ ಎಣ್ಣೆಯನ್ನು ಒಂದೇ ಲೀಟ್ರ್ ಸಾಕು.
ಆಲೆ
ನಿಮ್ಗೆ ಎಷ್ಟು ಇದು ರುಚಿ ಬೇಕೋ ಅಷ್ಟೇ ರುಚಿ 1 ಲೀಟ್ರಲ್ಲಿ ಕೊಡ್ತದೆ. ಅದನ್ನು ಮಾತ್ರ ಯೋಚನೆ ಮಾಡಬೇಕು. ಆರೋಗ್ಯ ಬೇಕೋ ದುಡ್ಡು ಬೇಕೋ ನೀವು ಸೆಲೆಕ್ಟ್ ಮಾಡ್ಕೋಬೇಕು. ಈ ಎಣ್ಣೆಯನ್ನು ತೆಗಿಬೇಕಾದರೆ ಸುಮಾರು ಲೇಬರ್ ಖರ್ಚು, ಆ ಖರ್ಚೆಲ್ಲ ಇರ್ತದೆ. ಯಾಕಂದರೆ ಮಷೀನಲ್ಲಿ ತೆಗೆಯೋದು ಬೇರೆ, ಇದರಲ್ಲಿ ತೆಗೆಯೋದು ಬೇರೆ. ಇದರಲ್ಲಿ ಧ್ಯಾನ ಇಟ್ಕೊಂಡು ನಿಮ್ಮ ಆರೋಗ್ಯವನ್ನು ಸುಧಾರಣೆ ಮಾಡಬೇಕಾದರೆ ಗಾಣದ ಎಣ್ಣೆಯನ್ನು ಯೂಸ್ ಮಾಡಿ. ಎಕ್ಸಾಂಪಲು, ನೀವು ಕಡಲೆ ಎಣ್ಣೆ ತಗೊಳ್ಳಿ ಸರ್.
ಕಡಲೆ ಬೀಜ
ಕಡಲೆ 1 ಲೀಟ್ರ್ ಕಡಲೆ ಎಣ್ಣೆ ತೆಗಿಬೇಕಾದ್ರೆ ಸುಮಾರು ನಮಗೆ 2 kg 800 gram ಇಂದ 3 kg ಬೇಕಾಗತ್ತೆ.
2ರಿಂದ 3 kg, 3 kg.
30% ಮಾತ್ರ ಎಕ್ಸ್ಟ್ರಾಕ್ಷನ್ ಮಾಡ್ತೀವಿ. ಈಗ ಬೇರೆ ಗಾಣದಲ್ಲಿ, ಮಷಿನ್ ಗಾಣದಲ್ಲಿ ಏನು ಮಾಡ್ತಾರೆ ಸರ್, ಅವರೆಲ್ಲ ಲಾಸ್ಟ್ ಡ್ರಾಪ್ವರೆಗೂ ಎಕ್ಸ್ಟ್ರಾಕ್ಟ್ ಮಾಡ್ತಾರೆ. ಆದರೆ ನಾವು ಮಾತ್ರ 80% ಮಾತ್ರ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ, ಮಿಕ್ಕಿದ 20% ಹಿಂಡಿಯಲ್ಲೇ ಬಿಟ್ಬಿಡ್ತೀವಿ. ಯಾಕಂದರೆ ಕೊನೆಯ 20%ಅಲ್ಲಿ ಇರೋದೇ ಕೊಲೆಸ್ಟ್ರಾಲ್.
ಸೊ ನಮಗೆ ಆಲ್ಮೋಸ್ಟ್ 3 kg ನಾವು ಕಡಲೆ ಬೀಜ ಯೂಸ್ ಮಾಡಿದರೆ 1 ಲೀಟ್ರ್ ಆಯಿಲ್ ಬರ್ತದೆ.
1 ಲೀಟರ್ ಆಯಿಲ್ ಬರುತ್ತೆ.
ಅದೇ ಥರ ಕೊಬ್ಬರಿಯಲ್ಲೂ ಕೂಡ 2.5 kg ನಾವು ಕೊಬ್ಬರಿ ಯೂಸ್ ಮಾಡಿದರೆ 1 ಲೀಟ್ರು ಕೊಬ್ಬರಿ ಎಣ್ಣೆ ಬರ್ತದೆ. ಅದೇ ಸ್ವಲ್ಪ ನಮಗೆ ಇದರಲ್ಲಿ ಸ್ವಲ್ಪ
ಆಮೇಲೆ ಕಡಲೆ ಬೀಜ ಎಣ್ಣೆ ತೆಗೆದ್ರೆ ಅದು 3 ಡೇಸ್ ನಾವು ಸನ್ಲೈಟ್ನಲ್ಲಿ, ಅಂದರೆ ಶ್ಯಾಡೋನಲ್ಲಿ, ಸನ್ ಶ್ಯಾಡೋನಲ್ಲಿ ಹಿಂಗೆ ಇಟ್ಕೊಂಡು ಅದಕ್ಕೆ ಏನು ಮಾಯಿಶ್ಚರ್ ಇರುತ್ತೆ ಅದರಲ್ಲಿ ಸ್ವಲ್ಪ ಅದೆಲ್ಲ
ಮೈಸೂರೆಲ್ಲ ಇವಾಪರೇಟ್ ಆಗೋವರೆಗೂ ನಾವು 3 ದಿವಸ under sun, direct sun ಬಿಡಲ್ಲ, ನಾವು ಶೇಡೆಡ್ ಏರಿಯಾದಲ್ಲಿ ಅದನ್ನು ಆರಿಸ್ತೀವಿ. ಆರಿಸ್ಬಿಟ್ಟು ಅದರಲ್ಲಿ ಮಾಯಿಶ್ಚರ್ ಎಲ್ಲ ಪೂರ್ತಿ ಕಳೆದು ಹೋದ ಮೇಲೆ ಮಾತ್ರ ನಾವು ಬಾಟ್ಲಿಂಗ್ ಮಾಡೋದು. ಈ ಸದ್ಯಕ್ಕೆ ನೋಡಿದರೆ ಎಲ್ಲರಿಗೂ ಒಂದು ಆರೋಗ್ಯ ಸಮಸ್ಯೆ ಇದೆ. ಈ ಚಿಕ್ಕ ವಯಸ್ಸಿನಲ್ಲಿ 25 ವಯಸ್ಸಲ್ಲಿ, 30 ವಯಸ್ಸು, 40 ವಯಸ್ಸಿನಲ್ಲಿ ಹಾರ್ಟ್ ಅಟ್ಯಾಕ್ ಬಂದು ಹೋದರು, ಅದು ಬಂದು ಹೋದರು, ಇದು ಬಂದು ಯಾಕೆ ಅಂತಂದರೆ BP, sugar ಎಲ್ಲ ಪ್ರಾಬ್ಲಮ್ ಬರ್ತಾಯಿದೆ.
BP, sugar ಎಲ್ಲ ಪ್ರಾಬ್ಲಮ್ ಬರ್ತಾ ಇದೆ.
ಇದನ್ನೆಲ್ಲ ನಾವು ಆಲೋಚನೆ ಮಾಡಿ ಯಾಕೆ ಬರ್ತಾ ಇದೆ ಅಂದರೆ ಮೇನ್ ಕಾರಣ ಎಣ್ಣೆ. ಇದನ್ನೆಲ್ಲ ಕಂಡುಬಿಟ್ಟು ಇದಕ್ಕೊಂದು ಏನಾದರೂ ಪರಿಹಾರ ನನ್ನ ಕೈಯಿಂದ ಎಷ್ಟಾಗುತ್ತೋ ಸೊಸೈಟಿಗೆ ಕಾಂಟ್ರಿಬ್ಯೂಷನ್ ಮಾಡುವಂಥ ಪರಿಹಾರ ಮಾಡಬೇಕಂತ ತಿಳ್ಕೊಬಿಟ್ಟು ನಾನು ಎತ್ತಿನ ಗಾಣವನ್ನು ಸ್ಟಾರ್ಟ್ ಮಾಡಿದೆ. ಈ ಎತ್ತಿನ ಗಾಣ ಸ್ಟಾರ್ಟ್ ಮಾಡಬೇಕಾದ್ರೆ ಸುಮಾರು 6 ತಿಂಗಳು ಕೂಡ ನಾನು ಇದ್ರ ಬಗ್ಗೆ ಅಭ್ಯಾಸ ಮಾಡಿ ಯಾವ ರೀತಿಯಿಂದ ಎಣ್ಣೆ ತೆಗೆದ್ರೆ ಪರಿಶುದ್ಧ ಇರುತ್ತದೆ ಅಂತ ಯೋಚಿಸಿ ಈ ಥರ ಒಂದು 2 ಎತ್ತಿನ ಗಾಣಗಳನ್ನು ನಾನು ಇಟ್ಕೊಂಡಿದ್ದೀನಿ. ಇದು ಕಟ್ಟಿಗೆ ಗಾಣಗಳು.
ಬಾಗೆ ಮರದ
ಇದು ಬಾಗೆ ಮರ. ಬಾಗೆ ಮರದಲ್ಲಿ ಆ್ಯಂಟಿಬಯೋಟಿಕ್ ಪ್ರಾಪರ್ಟಿ ಇದೆ. ಅಂದರೆ ಪ್ರತಿ ಸತಿ ನಾವು ಗಾಣವನ್ನು ತಿರುಗಿಸಿದಾಗ ಅದು ಏನು ಎಣ್ಣೆ ಬರುತ್ತೋ ಆ ಎಣ್ಣೆಯಲ್ಲಿ ಸ್ವಲ್ಪ ಆದರೂ ಭಾಗ ಕಟ್ಟಿಗೆ ಹೋಗಿರ್ತದೆ, ಅದು ನಮ್ಮ ಬಾಡಿಯಲ್ಲಿ ಆ್ಯಂಟಿಬಯೋಟಿಕ್ ಅಂತ ಇದು ಮಾಡ್ತದೆ.
ಅದ ಮಿಕ್ಸ್ ಬರ್ತದೆ.
ಈ ನಮ್ಮ ಗಾಣ ಒಂದು ಕಾನ್ಸೆಪ್ಟ್ ಮೇಲೆ ಮಾಡಿದ್ದೀನಿ, ಕಾಸ್ಮಿಕ್ ಎನರ್ಜಿ ಅಂತ ಡೆವಲಪ್ ಮಾಡ್ತಾ ಇದ್ದೀನಿ. ಈ ನಮ್ಮ ಗಾಣಗಳು ನೋಡ್ಬೋದು, ಇದಕ್ಕೆ ಗೋಪುರ ಇದೆ, ಆಮೇಲೆ ಮೇಲೆ ಕಳಶ ಇದೆ, ಬ್ರಾಸ್ ಕಳಶ, ಕೆಳಗಡೆ ಓಮ್ ಇದೆ. ಆಮೇಲೆ ಈ ಒನಿಕೆಯಲ್ಲಿ, ಸುತ್ತದ ಒನಿಕೆಯಲ್ಲಿ ಕೂಡ ಬ್ರಾಸ್ ಇದೆ,
ಇಲ್ಲಿ
ಬ್ರಾಸ್ ಇದೆ. ಆಮೇಲೆ ಇಲ್ಲಿ ನಾವು ಶ್ರೀಚಕ್ರ ಅಂತ ಒಂದು ಇಟ್ಕೊಂಡಿದ್ದೀನಿ, ಇದು ಕೂಡ ಬ್ರಾಸು, ಇಲ್ಲಿ ಕೂಡ ಬ್ರಾಸ್ ಇದೆ. ಈ ಶ್ರೀಚಕ್ರ, ಈ ದೇವರು ಲಕ್ಷ್ಮಿ ಅಂತ ಕರಿತೀವಿ. ಬ್ರಾಸ್ ಏನಕ್ಕಪ್ಪ ಇವ್ರು ನಾವು ಬ್ರಾಸ್ ಹಾಕಿದ್ದೀವಿ ಅಂದರೆ, ಬ್ರಾಸ್ ಈಗ ಸೂರ್ಯನ ಕಿರಣಗಳಲ್ಲಿ ಕಾಸ್ಮಿಕ್ ರೇಸ್ ಅಂತ ಬರ್ತವೆ. ಆ ಕಾಸ್ಮಿಕ್ ರೇಜ್ಗಳನ್ನು ಇದು ಎಳ್ಕೋತದೆ. ಎಳ್ಕೊಂಬಿಟ್ಟು ನಮ್ಮ ಗಾಣದ ಒಳಗಡೆ ಬಿಡ್ತದೆ. ಈ ನಮ್ಮ ದೊಡ್ಡ ಗಾಣದಲ್ಲಿ ಆ ಕಡೆನೂ ಇದೆ, ಈ ಕಡೆನೂ ಇದೆ. ಇವು ರೇಸ್ಗಳೆಲ್ಲ ಹಿಂಗೆ ಹಿಂಗೆ ಓಡಾಡ್ತಿರ್ತವೆ. ಓಡಾಡ್ಬಿಟ್ಟು ಇದು ಒಂದು ಪಾಸಿಟಿವ್ ಎನರ್ಜಿಯನ್ನು ಕ್ರಿಯೇಟ್ ಮಾಡ್ತದೆ. ಪಾಸಿಟಿವ್ ಎನರ್ಜಿ ಅಂದರೆ ಜೀವಶಕ್ತಿ ಅಂತ, ಮಾನವರಿಗೆ ಬೇಕಾದಂಥ ಜೀವಶಕ್ತಿ ಇರ್ತದೆ ಅಲ್ಲಿ, ಯಾವುದೇ ಕಾಸ್ಮಿಕ್ ರೇಜಲ್ಲಿ. ದೇವಸ್ಥಾನ ಥರ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಕೂಡ ನಮ್ಮ ಈ ಎರಡು ಗಾಣಗಳಲ್ಲಿ ಗೋಪುರವನ್ನು ಕಟ್ಟಿ ಬ್ರಾಸು, ಓಮು ಇವನ್ನೆಲ್ಲ ಡೆವಲಪ್ ಮಾಡಿದ್ದೀನಿ.
ಗೋಪುರ ಮಾಡಿ
ಇದರಿಂದ
ಗೋಪುರನಲ್ಲಿ ಒಂದು ಓಂಕಾರ ಹಾಕೊಂಡಿವಿ ಬ್ರಾಸ್ದೆ,
ಓಮ್ ಅಂತ ಹಾಕಿದ್ದೀವಿ ಮೇಲೆ. ಆಮೇಲೆ ಈಗ ಎಣ್ಣೆ ತೆಗೆಯುವಾಗ ನಾವು ಒಂದು ಓಂಕಾರ ಕೂಡ ಕೊಡ್ತಾ ಇದ್ದೀವಿ. ಸ್ವಲ್ಪ ಜೋರು ಮಾಡ್ಬೋದು, ವೈಬ್ರೇಷನ್ಸ್ ಕೂಡ ಕ್ರಿಯೇಟ್ ಮಾಡ್ತಿದ್ವಿ.
ಸ್ವಲ್ಪ ವೈಬ್ರೇಷನ್.
ಇಲ್ಲಿ ರೇಜ್ಗಳು ಓಡಾಡುವಾಗ ಈ ವೈಬ್ರೇಷನಿಂದ ಇಲ್ಲೇ ಕೂತ್ಕೊಳ್ತವೆ. ಇಲ್ಲೇ ಕೂತ್ಕೊಂಡ್ಬಿಟ್ಟು ನಮ್ಮ ಎಣ್ಣೆ ತೆಗಿತೀವಲ್ಲ, ಎಕ್ಸ್ಟ್ರಾಕ್ಟ್ ಮಾಡ್ತೀವಲ್ಲ ಎಣ್ಣೆಯಲ್ಲಿ ಕೂಡ ಇಲ್ಲಿ ಇಲ್ಲಿ ಕೂಡ ಈ ಎಣ್ಣೆಯಲ್ಲಿ ಅದು ಸೇರ್ತದೆ. ಯಾವುದು? ನಮ್ಮ ಎಣ್ಣೆ ಎನ್ರಿಚ್ಡ್ ವಿತ್ ಕಾಸ್ಮಿಕ್ ಎನರ್ಜಿ ಆಗಿರ್ತದೆ. ಸೊ ಈ ಶುದ್ಧವಾದ ಎಣ್ಣೆಯನ್ನು ಎಲ್ಲರಿಗೂ ನಾನು ಹೇಳ್ಕೊತೀನಿ, ಬಳಸ್ರಿ. ಬಳಸೋದ್ರಿಂದ ನಿಮಗೆ ಕೊಲೆಸ್ಟ್ರಾಲು, ಡಿಪ್ರೆಷನ್ಸು, BP ಎಲ್ಲ ಕಂಟ್ರೋಲಲ್ಲಿ ಬರ್ತವೆ.
ಮತ್ತು ಬುಲ್ಲದು ಒಂದು ಪವರ್ ಇರುತ್ತೆ.
ಎಳ್ಳು ಕೂಡ ಒಂದು 10 ಲೀಟ್ರ್, 10 kg ನಾವು ಎಳ್ಳು ಹಾಕಿದ್ಬಿಟ್ರೆ ನಿಮಗೆ 2, 2.5, 3 ಲೀಟ್ರ್ ಮಾತ್ರ ಬರ್ತದೆ. ಆಮೇಲೆ ಬಾದಾಮಿ ಎಣ್ಣೆ ಕೂಡ ನಿಮಗೆ 10 kg ನೀವು ಹಾಕಿದರೆ ನಿಮಗೆ ಒಂದು 3, 3.5 ಲೀಟ್ರ್ ಕೂಡ ಬರ್ತದೆ.
10 kg ಬರುತ್ತೆ.
ಇದೇ ಥರ ನಾವು ಕುಸುಬೆ ಎಣ್ಣೆ ಕೂಡ ತೆಗಿತೇವೆ. ನಾನು ಜನರಿಗೆ ಹೇಳೋದು, ಕುಸುಬೆ ಎಣ್ಣೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಕುಸುಬೆ ಎಣ್ಣೆ ಶ್ರೇಷ್ಠ.
ಸ್ಯಾಫ್ಲವರ್, ಹಾಂ, ಸ್ಯಾಫ್ಲವರ್.
ಅದಕ್ಕೆ ಇಂಗ್ಲೀಷಲ್ಲಿ ಸ್ಯಾಫ್ಲವರ್ ಅಂತಾರೆ. ಕುಸುಬೆ ಎಣ್ಣೆ ಈ ಥೈರಾಯ್ಡ್ ಸಮಸ್ಯೆ ಮತ್ತು ಈ ಶುಗರ್ ಪೇಷಂಟ್ಗಳಿಗೆ ತುಂಬ ಒಳ್ಳೆಯದು.
ಹ್ಞೂ, ಕೊಲೆಸ್ಟ್ರಾಲ್ ಝೀರೋ ಕೊಲೆಸ್ಟ್ರಾಲ್ ಇರುತ್ತೆ, ಅದು
ಜೀರೋ ಕೊಲೆಸ್ಟ್ರಾಲು ಕಡಿಮೆ ಇರ್ತದೆ, ಅದು ತುಂಬ ಒಳ್ಳೆಯದು, ಆರೋಗ್ಯಕರ. ಆಮೇಲೆ ನಾವು ಸಾಸಿವೆ ಎಣ್ಣೆ ಕೂಡ ಮಾಡ್ತೀವಿ. ಸಾಸಿವೆ ಎಣ್ಣೆ ಕೂಡ ನಮಗೆ ಒಂದು 10-12 kgಯಲ್ಲಿ 1.5, 2 ಲೀಟ್ರು, 3 ಲೀಟ್ರ್ ಬರ್ತದೆ ಅಷ್ಟೇ ಮಾತ್ರ. ಸೊ ಯಾಕೆ ನಮ್ಮದು ಕಡಿಮೆ ಎಕ್ಸ್ಟ್ರಾಕ್ಷನ್ ಬರ್ತದೆ ಅಂದರೆ ಆಗಲೇ ಹೇಳ್ಬಿಟ್ಟಿದ್ದ ಕಾರಣ, ನಾವು ಎಕ್ಸ್ಟ್ರಾಕ್ಟ್ ಮಾಡೋದು 80% ಮಾತ್ರ, 20% ಹಿಂಡಿಯಲ್ಲೇ ಬಿಟ್ಟಿರ್ತೀವಿ.
ಬಿಟ್ಟಿರ್ತೀವಿ.
ಅದು 20% ಆರೋಗ್ಯಕ್ಕೆ ಹಾನಿಕರ. ಆಮೇಲೆ ನಮ್ಮ 2 ಗಾಣದಲ್ಲಿ ನಾವು ಓಡಿಸ್ತಾ ಇದ್ದೀವಿ. ಸುಮಾರು 1300 ಲೀಟ್ರು ತಿಂಗಳಿಗೆ ನಾವು ತೆಗಿತೀವಿ 2 ಗಾಣದಿಂದ. ನಮಗೆ ಎಷ್ಟು ಸಾಧ್ಯದೋ ಅಷ್ಟೇ ಮಾತ್ರ ಕೊಡ್ತಾ ಇದ್ದೀವಿ. ಈಗ 1300ಕ್ಕಿಂತ ಜಾಸ್ತಿ ಡಿಮಾಂಡ್ ಇದ್ದರೆ ವೇಟ್ ಮಾಡಿ ತೊಗೊಂಡು ಹೋಗ್ತಾರೆ ಜನ, ಹೊರತಾಗಿ ನಾವು ಅದನ್ನು ಪ್ರೊಡಕ್ಷನ್ ಜಾಸ್ತಿ ಮಾಡಿಬಿಟ್ಟು ಕ್ವಾಲಿಟಿಯನ್ನು ಕೆಡಿಸೋದು ಯೋಚನೆ ಮಾಡಿಲ್ಲ. ಆರ್ಗ್ಯಾನಿಕ್ಕು, ಆರ್ಗ್ಯಾನಿಕ್ಕು, ಆರ್ಗ್ಯಾನಿಕ್ ನೋಡಿ, cold pressed, wood pressed oil ಅಂತ ಸಿಗುತ್ತೆ. ಅದು ಆರ್ಗ್ಯಾನಿಕ್ ಇರುತ್ತಿಲ್ಲೋ ಗ್ಯಾರಂಟಿ ಇಲ್ಲ. ಆದರೆ ನಮ್ಮ ಗಾಣದಲ್ಲಿ ಬೀಜಗಳನ್ನು ಮಾತ್ರ ನಾವು ಆರ್ಗ್ಯಾನಿಕ್ಕಲ್ಲಿ ಬೆಳೆಸಿದ್ದು, ಸಾವಯವ ಕೃಷಿಯಲ್ಲಿ ಬೆಳೆಸಿದಂಥ ಬೀಜಗಳನ್ನು ಮಾತ್ರ ಉಪಯೋಗಿಸ್ತೀವಿ. ಈ ಕಡಲೆ ಬೀಜ ಸುಮಾರು ನಮ್ಮ ತೋಟದಲ್ಲೇ ಬೆಳಿತೀವಿ. ಆಮೇಲೆ ನಮ್ಮದೇ ಆದ ಒಂದು 40 ರೈತರ ಸಂಘ ಇದೆ, ಸಾವಯವ ಕೃಷಿ ಸಂಘದ ನಾನು ಒಬ್ಬ ಸದಸ್ಯ. ನಾವೇನು ಮಾಡ್ತೀವಿ, ನಮಗೆ ಕುಸುಬಿ ಬೇಕಾತು ಅನ್ನಿ, ಅಥವಾ ನಮಗೆ ಎಳ್ಳು ಬೇಕಾತು ಅನ್ನಿ, ಈ ಕೊಬ್ಬರಿ ಬೇಕಾತು ಅನ್ನಿ, ಕೊಬ್ಬರಿ ಕೂಡ ನಮ್ಮ ತೋಟದಲ್ಲಿ ಬೆಳೀತದೆ. ಇವು ನಾವು ರೈತರು ಹಂಚ್ಕೊಂಡಿರ್ತೀವಿ. ಅವು ಕಡೆಯಿಂದ ಸಾವಯವ ಬೆಳೆದಂಥ ಬೀಜಗಳನ್ನು ಮಾತ್ರ ಇಲ್ಲಿ ತಂದು ನಾವು ಎಣ್ಣೆ ಮಾಡ್ತೀವಿ.
ಬೀಜಗಳೇ
ಇದಕ್ಕೆ ಆರ್ಗ್ಯಾನಿಕ್ ಆಯಿಲ್ ಅಂತಾರೆ. ಬೆಳಿಗ್ಗೆ ನಾವು 6 ಗಂಟೆಯಿಂದ ಗಾಣಗಳನ್ನ ಓಡೋಕೆ ಸ್ಟಾರ್ಟ್ ಮಾಡ್ತೀವಿ. ನಮ್ಮ ಹತ್ರ 4 ಹಳ್ಳಿಕಾರು ಹಸುಗಳಿವೆ. ಇವು ರೊಟೇಷನಲ್ಲಿ ಹಾಕ್ತೀವಿ ನಾವು. ಒಂದು ಸ್ಟಾರ್ಟ್ ಮಾಡಿಬಿಟ್ಟು ಸಂಜೆ 6:30 7 ಗಂಟೆವರೆಗೂ ಓಡಿಸ್ತೀವಿ. ಏನಾದರೂ ಜಾಸ್ತಿ ಡಿಮಾಂಡ್ ಬಂದರೆ ನೈಟ್ ಕೂಡ ಓಡಿಸ್ತಾ ಇರ್ತೀವಿ. ಆದರೆ ನಾವು ಈ ಸದ್ಯಕ್ಕೆ ಬೆಳಗ್ಗಿಂದ ಸಂಜೆ 6-7 ಗಂಟೆವರೆಗೆ ಇರ್ತೀವಿ. ಒಂದು ಗಾಣ 3 ಸತಿ ಇಂದ 4 ಸತಿ ಓಡಿಸ್ತೀವಿ. ಸೊ ಒಂದು ಗಾಣದಿಂದ ಸುಮಾರು ನಮಗೆ 20, 20, 40 ಲೀಟ್ರು ದಿವಸಕ್ಕೆ ಬರ್ತದೆ. ಒಂದು ಸತಿ ನಾವು ಈ ಒಂದು ಗಾಣ ಲೋಡ್ ಮಾಡಿದರೆ ಸುಮಾರು 12 ಕಿಲೋ ನಾವು
ಬರ್ತದೆ.
ಕಡಲೆ ಬೀಜ.
ಕಡಲೆ ಬೀಜ ಹಾಕ್ತೀವಿ. ಕಡಲೆ ತೊಗೊಂಡ್ರೆ 12 ಕಿಲೋ ಕಡಲೆ ಬೀಜ ಹಾಕಿದರೆ ಇದು ಸುಮಾರು 2ರಿಂದ 2.5 ಗಂಟೆವರೆಗೂ ಓಡ್ತದೆ. ಅಷ್ಟರಲ್ಲಿ ನಮ್ಮದು ಎಣ್ಣೆ ಎಲ್ಲ ಎಕ್ಸ್ಟ್ರಾಕ್ಟ್ ಆಗ್ತದೆ. ಒಂದು ಅರ್ಧ ಗಂಟೆ ಮತ್ತು ಹಿಂಡಿಯನ್ನು ತೆಗೆದುಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಟೋಟಲ್ ಒಂದು ಸೈಕಲ್ ಕಂಪ್ಲೀಟ್ ಮಾಡೋಕ್ಕೆ 3 ಗಂಟೆ ಬೇಕಾಗತ್ತೆ, ಕನಿಷ್ಠ 3 ಗಂಟೆ ಬೇಕಾಗುತ್ತೆ. ಅಂದರೆ ಬೀಜ ಹಾಕಿಬಿಟ್ಟು ಇದನ್ನು ಓಡಿಸಿ ಅದರ ಹಿಂಡಿ ಎಣ್ಣೆ ತೆಗೆದು ಹಿಂಡಿ ತೆಗೆಯೋದಕ್ಕೆ 3 ಗಂಟೆ ಬೇಕಾಗತ್ತೆ.
ಎತ್ತಿಂದ ಸ್ಪೀಡು ಅಷ್ಟೇ ಸ್ಲೋ ಇರುತ್ತೆ.
ಆಮೇಲೆ ಒಂದು ಎತ್ತು ಹೇಳಿದಲ್ಲ ನಿಮಗೆ, ಒಂದು ಮಿನಿಟಿಗೆ 2 ರೌಂಡ್ ಮಾತ್ರ ಓಡ್ತದೆ.
ಸೊ ಸ್ಲೋ ಇದ್ದಲ್ಲ, ತುಂಬ ಸ್ಲೋ. ಹೌದು.
ಯಾಕಂದರೆ ಹೀಟ್ ಜನ್ರೇಟ್ ಆಗಬಾರ್ದು. ಇದನ್ನು ನಮ್ಮ ನೋಡಿ ಹೆಂಗೆ ಕೋಲ್ಡ್ ಇದೆ, ನಿಮಗೆ ಕಾಣಿಸುತ್ತಲ್ಲ, ವೆರಿ ಕೋಲ್ಡಲ್ಲಿ ಎಕ್ಸ್ಟ್ರಾಕ್ಟ್ ಮಾಡ್ತೀವಿ ನಾವು. ನಮ್ಮ ತೋಟದಲ್ಲಿ ನಾವು ಸುಮಾರು ಒಂದು 10 ಥರದ ಎಣ್ಣೆಗಳನ್ನು ಮಾಡ್ತಾಯಿದ್ದೀವಿ. ಅದರಲ್ಲಿ ಒಂದು 7 ಥರ ಗಾಣದಿಂದ ಮಾಡ್ತೀವಿ. ಒಂದು ಎಣ್ಣೆನ ಬಾಯ್ಲ್ ಮಾಡಿಬಿಡ್ತೀವಿ. ಕಾಸ್ಟರ್ ಆಯಿಲ್ ಅಂದರೆ ಹರಳೆಣ್ಣೆನ. ಈ ಎಣ್ಣೆ ಬಗ್ಗೆ ನಾನು ಮಹತ್ವ ಹೇಳ್ತೀನಿ. ಇದು ಕುಶಿಬಿ ಎಣ್ಣೆ. ಕುಶಿಬಿ ಅಂತ ಒಂದು ಸನ್ಫ್ಲವರ್ ಥರನೇ ಇರ್ತದೆ ಕುಶಿಬಿ. ಈ ಎಣ್ಣೆಯಲ್ಲಿ ಮಹತ್ವ ಏನಂತಂದರೆ, ಇದು ಯಾರಿಗೆ ಥೈರಾಯ್ಡ್ ಪ್ರಾಬ್ಲಮ್ ಇದೆಯೋ ಅಥವಾ ಶುಗರ್ದು ಪ್ರಾಬ್ಲಮ್ ಇದೆಯೋ ಅವರಿಗೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಈ ನೋಡಿ, ಒಂದು 5 ಅಂದರೆ 5.5 ಕಿಲೋ ಕುಶಿಬೆಗೆ 1 ಲೀಟ್ರ್ ಎಣ್ಣೆ ಬರ್ತದೆ ಎಕ್ಸ್ಟ್ರಾಕ್ಷನ್. ಇದು ಮೋಸ್ಟ್ ಪವರ್ಫುಲ್ ಎಣ್ಣೆ, ಯಾವುದೇ ಥರದ ಸೈಡ್ ಎಫೆಕ್ಟ್ ಇರಲ್ಲ, ಆರೋಗ್ಯಕ್ಕೆ ಒಳ್ಳೆಯದಾಗತ್ತೆ. ಇದನ್ನು ಯಾರಿಗೆ ಥೈರಾಯ್ಡ್ ಶುಗರ್ ಇದೆಯೋ ಅದು ಯೂಸ್ ಮಾಡ್ಕೋಬೋದು. ಇದು ಕೊಬ್ಬರಿ ಎಣ್ಣೆ ನೋಡಿ, ಕೊಬ್ಬರಿ ಎಣ್ಣೆ ಕನ್ನಡಿ ಥರ ಇದೆ, ಕಾಣಿಸ್ತದೆ ಕೊಬ್ಬರಿ ಎಣ್ಣೆ. ನಾವೆಲ್ಲ ಗ್ಲಾಸ್ ಬಾಟ್ಲಲ್ಲಿ ಹಾಕೋದು, ಯಾಕಂದರೆ ಆರ್ಗ್ಯಾನಿಕ್ ಇರೋದ್ರಿಂದ ನಾವು ಗ್ಲಾಸ್ ಬಾಟ್ಲೇ ಯೂಸ್ ಮಾಡ್ತೀವಿ. ಇವೆಲ್ಲ ಗ್ಲಾಸ್ ಬಾಟ್ಲ್ಸ್. ಇದು ಶುದ್ಧವಾದ ನಮ್ಮ ಆರ್ಗ್ಯಾನಿಕ್ ಕೊಬ್ಬರಿ ಎಣ್ಣೆ. ಕೊಬ್ಬರಿ ಎಣ್ಣೆ ಮಹತ್ವ ನಿಮ್ಗೆ ಗೊತ್ತು. ಬೆಳಿಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಸ್ಪೂನ್ ಎಣ್ಣೆ, ಕೊಬ್ಬರಿ ಎಣ್ಣೆ ತೊಗೊಬಿಟ್ರೆ ನಿಮ್ಗೆ gastric problems, acidity, joint pain, lubricant ಅಂತ ಆ್ಯಕ್ಟ್ ಆಗ್ತದೆ ಇದು ಕೊಬ್ಬರಿ ಎಣ್ಣೆ, ಶುದ್ಧವಾದ ಕೊಬ್ಬರಿ ಎಣ್ಣೆ.
ಕಡಲೆ ಬೀಜ,
ಆಮೇಲೆ ಇದು ಕಡಲೆ ಎಣ್ಣೆ. ಕಡಲೆ ಎಣ್ಣೆ ನಮ್ಮ ತೋಟದಲ್ಲಿ ಬೆಳೆದಂಥ, ಇಂಟರ್ ಕ್ರಾಪಲ್ಲಿ ಬೆಳೆದಂಥ ಕಡಲೆ ಬೀಜ, ಇಲ್ಲವಾದರೆ ನಮ್ಮ ಸಾವಯವ ಕೃಷಿ ಸಂಘದ ರೈತರಿಂದ ನಾವು ಕಡಲೆ ಎಣ್ಣೆ ಪಡ್ಕೊಂಡ್ಬಿಟ್ಟು ಕಡಿಮೆ ಬಿದ್ದರೆ ಅದರಿಂದ ನಾವು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ. ಇದರಲ್ಲಿ ಅಡ್ವಾಂಟೇಜ್ ಏನಂದರೆ monosaturated fatty acids, poly unsaturated fatty acids ಇರೋದ್ರಿಂದ ನಿಮ್ಮ ಬ್ಯಾಡ್ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡ್ತದೆ, ಒಳ್ಳೆ ಕೊಲೆಸ್ಟ್ರಾಲನ್ನು ಹೆಚ್ಚಿಗೆ ಮಾಡ್ತದೆ. LDL ಅನ್ನು ಕಂಡುಬಿಟ್ಟು HDL ಅನ್ನು ಇನ್ಕ್ರೀಸ್ ಮಾಡ್ತದೆ. ಇದರಿಂದ ನಿಮಗೆ ಹಾರ್ಟ್ ಪ್ರಾಬ್ಲಮ್ಸು, ರಿಲೇಟೆಡ್ ಹಾರ್ಟ್ ಪ್ರಾಬ್ಲಮ್ಸನ್ನು ಕಂಟ್ರೋಲ್ ಮಾಡ್ತದೆ. ಇದು ಕೂಡ ಮತ್ತು ಕೊಬ್ಬರಿ ಎಣ್ಣೆ ಕೂಡ ಕಂಟ್ರೋಲ್ ಮಾಡ್ತದೆ. ಇದು ನಮ್ಮದು ಎಳ್ಳೆಣ್ಣೆ, ಎಳ್ಳು, ಬ್ಲ್ಯಾಕ್ ಸಿಸಮಿ.
ಎಳ್ಳೆಣ್ಣೆ, ಬ್ಲ್ಯಾಕ್
ಆಮೇಲೆ ಇದು ನಮ್ಮದು ಹುಚ್ಚೆಳ್ಳೆಣ್ಣೆ.
ಹುಚ್ಚೆಳ್ಳು,
ಹುಚ್ಚೆಳ್ಳೆಣ್ಣೆ ಈ ಡೆಲಿವರಿ ಆದ ಹೆಣ್ಣು ಮಕ್ಕಳಿಗೆ ಮಾತ್ರ ತುಂಬ ಒಳ್ಳೆಯದು. ಅವರಿಗೆ ಆರೋಗ್ಯವನ್ನು, ಕೆಮ್ಮು, ನೆಗಡಿ, ಜ್ವರ ಬರೋದನ್ನು ಕಂಟ್ರೋಲ್ ಮಾಡ್ತದೆ ಆ ಟೈಮಲ್ಲಿ ಡೆಲಿವರಿ ಆದಮೇಲೆ. ಇದು ಹುಚ್ಚೆಳ್ಳೆಣ್ಣೆ.
ಇದು ಸಾಸಿವೆ ಎಣ್ಣೆ. ಈ ನಮ್ಮ ಉತ್ತರ ಭಾರತದಲ್ಲಿ ತುಂಬ ಜನ ಯೂಸ್ ಮಾಡ್ತಾರೆ ಸಾಸಿವೆ ಎಣ್ಣೆನ.
ಪಿಕಲ್ಗೂ ಯೂಸ್ ಮಾಡ್ತಾರೆ.
ಪಿಕ್ಕಲ್ಗೆ ಯೂಸ್ ಮಾಡ್ತಾರೆ. ಇದು ಉಪ್ಪಿನಕಾಯಿ ಅದ್ರಲ್ಲಿ ಮಾಡೋಕ್ಕೆ ತುಂಬ ಯೂಸ್ ಆಗುತ್ತೆ.
ಅವರ ಕ್ಯಾಸ್ಟರ್.
ಇದು ಹರಳೆಣ್ಣೆ. ಈ ಹರಳೆಣ್ಣೆ ನಾವು ಗಾಣದಲ್ಲಿ ತೆಗೆಯೋದಿಲ್ಲ. ಈ ಹರಳೆಣ್ಣೆ ನಾವು ಏನು ಮಾಡ್ತೀವಿ, ಮೊದಲು ಬಾಯ್ಲ್ ಮಾಡ್ತೀವಿ. ಬಾಯ್ಲ್ ಮಾಡಿಬಿಟ್ಟು ಆರಾಕ್ತೀವಿ. ಆರಾಕಿ ಆ ಬೀಜಗಳನ್ನು ಕುಟ್ತೀವಿ. ಕುಟ್ಟಿಬಿಟ್ಟು ಪೌಡ್ರ್ ಮಾಡ್ತೀವಿ. ಅದನ್ನು ಒಂದು ತಾಮ್ರದ ತಟ್ಟೆಯಲ್ಲಿ ಹಳೆ ಕಾಲ ಪದ್ಧತಿಯಲ್ಲಿ ಟ್ರೆಡಿಷ್ನಲ್ ವೇ ಹೆಂಗೆ ಮಾಡ್ತಾರೆ ಅದೇ ಥರ ಅದನ್ನು ಕಟ್ಟಿಗೆಯಿಂದ ಒಂದು ತಾಮ್ರದ ಗುಂಡಿಯಲ್ಲಿ ಕಾಯಿಸ್ತೀವಿ. ಕಾಯಿಸಿ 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 ಬಾಯ್ಲ್ ಆದಮೇಲೆ ಅದನ್ನು ಎಣ್ಣೆಯನ್ನು ಹೊರಗೆ ಸೋಸ್ತೀವಿ.
ಅದರಲ್ಲಿ ಶಿಕಕಾಯಿ, ಬದನೆಕಾಯಿ ಎಲೆ, ಆಮೇಲೆ ಅರ್ಶಿನ ಎಲ್ಲ ಆ್ಯಡ್ ಮಾಡಿರ್ತೀವಿ.
ಎಲೆ ಅರಿಶಿನವನ್ನು ಹಾಕ್ತೀವಿ.
ಸೊ ಅದೆಲ್ಲ ಬೆನಿಫಿಟ್ಸ್ ಹೇರ್ಗೆ ತುಂಬ ಒಳ್ಳೆಯದು.
ಇದು ಆಮೇಲೆ ಈ ಜಾಯಿಂಟ್ ಪೇನಿಗೆ ಒಳ್ಳೆಯದು.
ಈವನ್ ಜಾಯಿಂಟ್
ಆಮೇಲೆ ಈಗ ಹುಟ್ಟಿದ ಮಕ್ಕಳಿಗೆ ಇದು ಎಣ್ಣೆಯನ್ನು ಸವರ್ತಾರೆ. ಆವಾಗ ಅವ್ರದ್ದು ಬೋನ್ಗಳು ಅಂದರೆ ಮೂಳೆಗಳೆಲ್ಲ ಗಟ್ಟಿ ಆಗ್ತವೆ ಮಕ್ಕಳಿಗೆ.
ಗಟ್ಟಿ ಆಗುತ್ತೆ.
ಆಮೇಲೆ ಇದು ಆಲ್ಮಂಡ್ ಆಯಿಲು, ಬಾದಾಮಿ ಎಣ್ಣೆ.
ಆಲ್ಮಂಡ್ ಆಯಿಲ್
ಇದು ಜನರಲಿ ಹೊಟ್ಟೆಯಲ್ಲಿ ತೊಗೊಳ್ಬೋದು, ಆದರೆ ಇದು ಹೆಣ್ಮಕ್ಕಳಿಗೆ ಮೈಗೆಲ್ಲ ಹಚ್ಕೋತಾರೆ ನೋಡಿ, ಸ್ಕಿನ್ಗೆ ಹೇರ್ಗೆ ತುಂಬ ಒಳ್ಳೆಯದು, ಅದ್ಭುತ.
ಸ್ಕಿನ್ಗೆ, ಹೇರ್ಗೆ ತುಂಬ ಒಳ್ಳೆಯದು. ಇದು 100% ಪ್ಯೂರ್ ಇದೆ. ಯಾಕಂದರೆ ನಾವು ಟೋಟಲಿ ನಾವು ಅದಕ್ಕೆ ಬದಾಮ್ ತಗೊಂಡೆ ಇಲ್ಲೆಲ್ಲ ಎಕ್ಸ್ಟ್ರಾಕ್ಟ್ ಮಾಡಿದ್ದು.
100% ಪ್ಯೂರ್ ಬಾದಾಮಿ ಎಣ್ಣೆ ಮಾಡ್ತೀವಿ.
ಸೊ ಇದರಲ್ಲಿ ಯಾವುದು ಮಿಕ್ಸ್ ಏನೂ ಇಲ್ಲ.
ಆಮೇಲೆ ಇದು ಆಮ್ಲ ಆಯಿಲು, ಅಂದರೆ ನೆಲ್ಲಿಕಾಯಿ, ಬೆಟ್ಟದ ನೆಲ್ಲಿಕಾಯಿ ಎಣ್ಣೆ.
ಎಣ್ಣೆ
ಇದು ನಮ್ಮ ಪತ್ನಿಯವರೇ ಇದನ್ನು ಇನ್ವೆನ್ಷನ್ ಮಾಡಿದ್ದು, ರಿಸರ್ಚ್ ಮಾಡಿದ್ದು. ಅದಕ್ಕೆಲ್ಲ ಏನಂದರೆ ಇದರಿಂದ 5 ಆರೋಗ್ಯಕ್ಕೆ ಬೆನಿಫಿಟ್ ಇದೆ. ಒಂದು ಹೇರ್ಗೆ, ಒಂದು ಕೂದಲುಗಳು ಉದ್ದಾಗ್ತವೆ, ಎರಡನೇದು ಕೂದಲುಗಳಿಗೆ ಶೈನಿಂಗ್ ಬರ್ತದೆ.
ಬ್ಲ್ಯಾಕ್ ಆಗ್ತಾವ,
ಆಮೇಲೆ ಇದು ವೈಟ್ ವೈಟ್ ಅರ್ಲಿ ಏಜಲ್ಲಿ ಅಂದರೆ ಪ್ರೀ ಮೆಚೂರ್ 25 ವರ್ಷ ಮೊದಲು ಬಿಳಿ ಕೂದಲಾಗ್ತವೆ ನೋಡಿ, ಅದು ಸ್ಟಾಪ್ ಮಾಡ್ತದೆ.
ಪ್ರೀಮ್ಯಾಚ್ಯೂರ್
ಕೂದಲು ಉದುರುದು, ಕೂದಲು ಮುರಿತಾವೆ ನೋಡಿ, ಸ್ಪ್ಲಿಟ್ ಆಗ್ತಾವಲ್ಲ, ಅದು ಸ್ಟಾಪ್ ಮಾಡ್ತದೆ.
ಸ್ಪ್ಲಿಟ್
ಆಮೇಲೆ ಕೂದಲು ಉದುರುವಿಕೆಯನ್ನು ಸ್ಟಾಪ್ ಮಾಡ್ತದೆ. ಆಮ್ಲ ಅಂದರೆ ಬೆಟ್ಟದ ನೆಲ್ಲಿಕಾಯಲ್ಲಿ ವಿಟಮಿನ್ ಸಿ ಜಾಸ್ತಿ ಇರ್ತದೆ. ಇದು ನಮ್ಮ ತಲೆಬುರುಡೆಗೆ ಹಚ್ಕೊಂಡಾಗ ಆ ಕೂದಲುಗಳನ್ನು ಬಿಟ್ಕೊಡಲ್ಲ, ಅದು ತಲೆಬುರುಡೆಗೆ ಸ್ಟ್ರೆಂತ್ ಕೊಡ್ತದೆ.
ಸ್ಟ್ರೆಂಥನ್ ಕೊಡ್ತಾರೆ.
ಇದು ಒಂದು ಆಮ್ಲ ಆಯಿಲು. ಇನ್ನೊಂದು ಹೇರ್ ಆಯಿಲಿಗೆ ಸುನಿದ್ರಾ ಹೇರ್ ಆಯಿಲ್ ಅಂತ ಮಾಡಿದ್ದೀವಿ. ಸುನಿದ್ರಾ ಹೇರ್ ಆಯಿಲಲ್ಲಿ 3 ಎಣ್ಣೆಗಳು ಇರ್ತವೆ. ಕೊಬ್ಬರಿ ಎಣ್ಣೆ, 4 ಎಣ್ಣೆ ಇರ್ತವೆ. ಕೊಬ್ಬರಿ ಎಣ್ಣೆ, ಸಾಸಿವೆ ಎಣ್ಣೆ, ಎಳ್ಳೆಣ್ಣೆ ಮತ್ತು ಹರಳೆಣ್ಣೆ.
ಹರಳೆಣ್ಣೆ, ಬ್ರಾಹ್ಮಿ
ಇವನ್ನೆಲ್ಲ ನಾವು ಕಾಯಿಸಿ ಒಂದು ಹತ್ತು ಜಡಬೂಟಿಗಳನ್ನು ಹಾಕಿರ್ತೀವಿ. ಗಾಣ ಮಾಡೋ ಉದ್ದೇಶ ಅಂದರೆ ಶುದ್ಧವಾದ ಎಣ್ಣೆ ಕೊಡೋದು. ಎರಡನೇದು ಹಸುಗಳನ್ನು ನಾವು ಕಾಪಾಡ್ತಾ ಇದ್ದೀವಿ. ಮೂರನೇದು ಈ ಎಣ್ಣೆ ತೆಗಿಲಿಕ್ಕೆ ಎಂಪ್ಲಾಯ್ಮೆಂಟು, ಯಾರೋ ಒಬ್ಬ ಲೇಬರ್ ಕೊಟ್ಟು ಪಾಪ ಅವನಿಗೆ ತಿಂಗಳಿಗೆ ಸಂಬಳ ಕೊಟ್ಟು ಅವನು ಇಟ್ಕೊಂಡು ಅವನ ಸಂಸಾರ ಕೂಡ ಸಾಕಾಗತ್ತೆ. ನಾಲ್ಕನೇದು ದೇಶ ಸೇವೆ ಮಾಡಿದಂಗೆ ಆಗುತ್ತೆ ಅಂತ ನಾನು ಮಾಡ್ತಾಯಿದ್ದೀನಿ. ಈಗ ನಾನೇನು ಹೇಳೋದು, ನಮ್ಮ ಗಾಣದ ಎಣ್ಣೆ ತಗೊಳ್ಳೋ ಅಂತ ಹೇಳ್ತಾ ಇಲ್ಲ. ನಿಮ್ಮ ಆರೋಗ್ಯ ಒಳ್ಳೇದಿರಬೇಕಾದ್ರೆ ಗಾಣದ ಎಣ್ಣೆಯನ್ನೇ ಯೂಸ್ ಮಾಡಿ, ಎತ್ತಿನ ಗಾಣ ಎಣ್ಣೆಯನ್ನೇ ಯೂಸ್ ಮಾಡಿ ಅಂತ ನಾನು ಹೇಳೋದು. ಈಗ ನಮ್ಮ ಭಾರತ ದೇಶದಲ್ಲಿ 6.5 ಲಕ್ಷ ಹಳ್ಳಿಗಳಿವೆ.
ನಾನು ಯಾವುದೋ ಒಂದು ಹಳ್ಳಿಯಲ್ಲಿ ಒಂದು ಗಾಣ ಹಾಕ್ಕೊಂಡಿದ್ದೀನಿ.
ಒಂದು ಹಳ್ಳಿನಲ್ಲಿ ಮಾಡ್ತಾ ಇದ್ದೀವಿ ಅಷ್ಟೆ,
ನಂದು ತಿಂಗಳಿಗೆ 1200 ಲೀಟ್ರ್ಗಿಂತ ಜಾಸ್ತಿ ನಾನು ತೆಗಿಯೋಕ್ಕಾಗಲ್ಲ. ಹೀಗಿದ್ದಾಗ ನಾನು ಎಷ್ಟು ಜನರಿಗೆ ಸಪ್ಲೈ ಮಾಡೋದು ಹೇಳಿ? ನಾನು ತೆಗೆಯೋ ಎಣ್ಣೆ, ನಮ್ಮ ಗಾಣದ ಎಣ್ಣೆ ನಮ್ಮ ಹಳ್ಳಿಗಳಿಗೆ ಕೊಡೋಕ್ಕಾಗ್ತಾಯಿಲ್ಲ. ಹೀಗಾಗಿ ಇದರ ರಿಕ್ವೈರ್ಮೆಂಟು ತುಂಬ ಇದೆ, ಆರೋಗ್ಯಕ್ಕೆ ರಿಕ್ವೈರ್ಮೆಂಟ್ ಇದೆ ಗಾಣದ ಎಣ್ಣೆ. ಅದಕ್ಕೆ ನನ್ನದೇ ಆಗಲಿ ಎಲ್ಲೇ ಆಗಲಿ ನೀವು ಗಾಣದ ಎಣ್ಣೆನೇ ಪ್ರಿಫರೆನ್ಸ್ ಮಾಡಿ ಯೂಸ್ ಮಾಡಿ ಅಂತ ನಾನು ವಿನಂತಿ ಮಾಡ್ಕೊಳ್ತೀನಿ.
ಯೂಸ್ ಮಾಡಿ.
ಸುಮಾರು ಜನ ಪ್ರಶ್ನೆ ಕೇಳ್ತಾರೆ, ಈ ಮಷೀನಲ್ಲಿ ತೆಗೆದಂಥ ಆಯಿಲಿಗೆ ಮತ್ತು ಈ ಗಾಣದ ಆಯಿಲಿಗೆ ಏನು ವ್ಯತ್ಯಾಸ ಅಂತ ಕೇಳ್ತಿರ್ತಾರೆ. ನನ್ನ ನಾಲೆಜಿನ ಪ್ರಕಾರ, ಅಂದರೆ ನನ್ನ ಇದರ ಅಧ್ಯಯನ ಮಾಡಿದ ಪ್ರಕಾರ, ಮಷೀನಲ್ಲಿ ಟಾರ್ಷನ್ ಜಾಸ್ತಿ ಇರ್ತದೆ, ಅಂದರೆ ಮಷೀನು ಸ್ಪೀಡ್ ಜಾಸ್ತಿ ಇರ್ತದೆ. ಸ್ಪೀಡ್ ಜಾಸ್ತಿ ಇರೋದರಿಂದ ಅದರಲ್ಲಿ ಎಣ್ಣೆ ತೆಗೆಯುವಾಗ ಅಲ್ಲಿ ಸ್ವಲ್ಪ ಹೀಟಾಗಿ ಬಂದುಬಿಡ್ತದೆ. ಎಣ್ಣೆನೂ ಒಂದೇ ಸತಿ ನಾವು ಹೀಟ್ ಮಾಡಬೇಕು. ಎರಡನೇ ಸತಿ ಹೀಟ್ ಮಾಡಿದ್ರೆ ಕೊಲೆಸ್ಟ್ರಾಲ್ ಹೋಗುತ್ತೆ. ಆಮೇಲೆ ಇನ್ನೊಂದು ಮಷೀನಲ್ಲಿ ಏನಾಗುತ್ತೆ ಅಂತಂದರೆ, ಅವರು ಎಣ್ಣೆಯನ್ನು ಲಾಸ್ಟ್ ಡ್ರಾಪ್ವರೆಗೂ ಹಿಂಡ್ತಾರೆ, ಅಂದರೆ ಕೊನೆಯವರೆಗೂ ಹಿಂಡ್ತಾರೆ. ಈಗ ನಮ್ಮ ಗಾಣ ತಗೊಳ್ಳಿ, ಗಾಣದಲ್ಲಿ ಏನಾಗುತ್ತೆ ಅಂತಂದರೆ ಎತ್ತು ಸ್ಪೀಡಲ್ಲಿ ಓಡಲ್ಲ, ಅದು ಒಂದು ನಿಮಿಷಕ್ಕೆ 2 ರೌಂಡ್ ಮಾತ್ರ ಓಡ್ತದೆ. ಕೂಲಾಗಿ ಕೋಲ್ಡ್ ಪ್ರೆಸ್ಡಾಗಿ ಆಯಿಲ್ ಬರ್ತದೆ. ಆಮೇಲೆ ನಾವು ಎಕ್ಸ್ಟ್ರಾಕ್ಟ್ ಮಾಡೋದು 80% ಮಾತ್ರ, 20% ಹಿಂಡಿಯಲ್ಲೇ ಬಿಟ್ಬಿಡ್ತೀವಿ. ಅದೇ ವ್ಯತ್ಯಾಸ ಇರೋದು ಮೇನು.
ಅಂದರೆ ನಾವೇನು ನಮ್ದು ಎಕ್ಸ್ಪೀರಿಯನ್ಸ್ ನಾವು ಶೇರ್ ಮಾಡ್ತಾ ಇದ್ದೀವಿ. ಏನಂದರೆ ನಾವು ಮಷಿನ್ ಇದು ತಗೋಬೇಡ್ರಿ, ಅದೇ ತಗೋಬೇಡ್ರಿ ಅಂತ ಏನು ಹೇಳ್ತಾ ಇಲ್ಲ. ನಮ್ಗೇನು ಎಕ್ಸ್ಪೀರಿಯನ್ಸ್ ಬಂದಿದೆ, ನಮಗೆ ನಮ್ದು ಪ್ರಾಡಕ್ಟ್ ತೊಗೊಂಡ್ಮೇಲೆ ನಮ್ದು ಕಸ್ಟಮರ್ಸ್ ನಮಗೆ ಏನು ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ ಅದ್ರ ಮೇಲೆ ನಿಮ್ಗೆ ಹೇಳ್ತಾ ಇದ್ದೀವಿ. ಇದು ನಮ್ಮ ಕಡೆನೇ ತಗೋಬೇಕು, ಅಲ್ಲೇ ತಗೋಬೇಕು, ಅದು ಯಾವುದು ಇದು ಇಲ್ಲ. ಹೇಳೋದೇನಂದರೆ ನಾವು ಏನು ಗಾಣದಿಂದ ಎಣ್ಣೆ ತೆಗಿತೀವಿ ಅದರದ್ದು ಆಮೇಲೆ ಮೇನ್ ಅಂದರೆ ಲ್ಯಾಬ್ರೇಟರಿ ಟೆಸ್ಟು ಮಾಡ್ಸೀವಿ. ಸೊ ಅದರದ್ದು ನಮಗೆ ಸರ್ಟಿಫೈಡ್ ಇದೆ. ಅದು ಯಾವ್ದು ಆಯಿಲ್ ಆಯ್ಕೆ ಮಾಡಬೇಕು ಅದು ನಿಮ್ಮ ಮೇಲೆ ಬಿಟ್ಟಿದ್ದು.
ಅದನ್ನು ನೀವು ಪೂರ್ತಿ ಲಾಸ್ಟ್ ಡ್ರಾಪ್ವರೆಗೂ ಎಕ್ಸ್ಟ್ರಾಕ್ಟ್ ಮಾಡಿದ ಎಣ್ಣೆಯಲ್ಲಿ ಅಷ್ಟು ಕಾಂಪೋನೆಂಟ್ಸ್ ಇರಲ್ಲ, ಅದು ಮಾತ್ರ ಹೇಳ್ತಾ ಇದ್ದೀನಿ.
ಅದು ನೀವು
ಈಗ ನೀವು ಮಾರ್ಕೆಟಲ್ಲಿ 200 ರೂಪಾಯಿ 250 ರೂಪಾಯಿ ಲೀಟ್ರ್ ಕೊಡ್ತಾರೆ. ಅದನ್ನು ತಿಂದ್ಬಿಟ್ಟು ಆಸ್ಪತ್ರೆಗೆ ಪ್ರತಿ ತಿಂಗಳು ಆಸ್ಪತ್ರೆಗೆ ಒಂದು 2000 ರೂಪಾಯಿ ಖರ್ಚು ಮಾಡ್ತಾರೆ.
ಸಾವಿರ
ಅದರ ಬದಲು ಇದು ಒಳ್ಳೆ ಶುದ್ಧ ಗಾಣ ಎಣ್ಣೆ ಯೂಸ್ ಮಾಡಿ. ನಮ್ಮದೇ ಯೂಸ್ ಮಾಡಿ ಅಂತ ಹೇಳ್ತಾ ಇಲ್ಲ, ಎಲ್ಲೇ ಹೋಗ್ರಿ ನೀವು ಒಳ್ಳೆ ಗಾಣದ ಎಣ್ಣೆ ಯೂಸ್ ಮಾಡಿ. ನೀವು ಯೂಸ್ ಮಾಡಿ ನೋಡೋದ್ರಲ್ಲಿ ಅಭ್ಯಂತರವಿಲ್ಲ. ನೀವು ಒಂದು ಸತಿ ಯೂಸ್ ಮಾಡಿ ನೋಡಿ, ಆವಾಗಲೇ ನಿಮ್ಗೆ ರಿಸಲ್ಟ್ ಗೊತ್ತಾಗ್ಬಿಡುತ್ತೆ. 1 ಲೀಟ್ರ್ ಎಣ್ಣೆ ತೊಗೊಂಡು ಯೂಸ್ ಮಾಡಿ ನೋಡಿ, ನೀವು ಮೊದಲು ಹೆಂಗೆ ಯೂಸ್ ಮಾಡಿ ನೋಡ್ತಿದ್ರು ಅದರಿಂದ ವ್ಯತ್ಯಾಸ ನಿಮ್ಗೆ ಗೊತ್ತಾಗುತ್ತೆ.
ಅದ್ರ ಬಗ್ಗೆ ಮಾಹಿತಿ ತಿಳ್ಕೊಬೇಕು ಜನರು.
ಆಮೇಲೆ ನಿಮಗೆ ಬಿಟ್ಕೊಟ್ಟು ಚಾಯ್ಸು, ನೀವು ಕಂಟಿನ್ಯೂ ಮಾಡಬೇಕು, ಬಿಟ್ಕೊಟ್ಟು ನಿಮ್ಗೆ ಬಿಟ್ಟದು. ನನ್ನ ಪ್ರಕಾರ ಒಳ್ಳೆ ಆರೋಗ್ಯ ಬೇಕಾದರೆ ನೀವು ಎತ್ತಿನ ಗಾಣ ಎಣ್ಣೆಯನ್ನು ಯೂಸ್ ಮಾಡಿ ಅಂತ ನಾನು ಆಯ್ಕೆ ಮಾಡಿ ಅಂತ ಹೇಳ್ತೇನೆ.
ನೀವೇ ಆಯ್ಕೆ ಮಾಡ್ಕೋಬೇಕು, ಯಾವ್ದು ಬೇಕು ಅದು ನೀವು ಆಯ್ಕೆ ಮಾಡ್ಕೋಬೇಕು.
ಈಗ ಎಕ್ಸಾಂಪಲ್ ಕೇಳಿ, ಈಗ ಕಲ್ತಿರೋರು, ಗೌರ್ಮೆಂಟ್ ಕೆಲಸ ಮಾಡೋರು ಅನ್ನಿ, ಬಿಸ್ನೆಸ್ ಮನ್ ಅನ್ನಿ, ಅವ್ರಿಗೆಲ್ಲ ಇದ್ರ ಬಗ್ಗೆ ನಾಲೆಜ್ ಇದೆ. ಅವರು ಕೂಡ ನಮ್ಮ ತೋಟಕ್ಕೆ ಬಂದುಬಿಟ್ಟು ಇದ್ರ ಬಗ್ಗೆ ಅಧ್ಯಯನ ಹೆಂಗೆ ಡೀಟೇಲ್ಸ್ ಕೇಳ್ಕೊಂಬಿಟ್ಟು ತಾವೇ ಸ್ಟಡಿ ಮಾಡಿಬಿಟ್ಟು ಈಗ ಅವರೇ ಅದನ್ನೇ ಚಾಯ್ಸ್ ಮಾಡ್ತಾ ಇದ್ದಾರೆ. ಹುಡ್ಕಾಡ್ತಾರೆ ಅವ್ರು ಎಲ್ಲಿದೆ ಗಾಣದ ಎಣ್ಣೆ ಅಂತ. ಈಗ ಬೆಂಗಳೂರಿಂದ ಮೈಸೂರು ಹೋಗುವಾಗ ಸುತ್ತಾಕೊಂಡ್ಬರ್ತಾರೆ, ಇಲ್ಲದಿದೆ ನಮ್ಮ ಫ್ರೆಂಡದೊಂದು ಇಲ್ಲೇ ನಮ್ಮ ಪಕ್ಕದಲ್ಲಿ ಒಂದು ಜಮೀನಲ್ಲಿ ಗಾಣ ಇದೆ, ಅವ್ರ ಹತ್ರ ಹೋಗ್ತಾರೆ. ನನ್ನ ಹತ್ರ ಇಲ್ಲಾಂದ್ರೆ ಅವ್ರ ಹತ್ರ ಹೋಗಿ ತೊಗೊಂಡು ಹೋಗ್ತಾರೆ.
ಗಾಣದ ಎಣ್ಣೆಗೆ ಮಷೀನಿಂದ ತೆಗೆದ ಎಣ್ಣೆಗೆ ತುಂಬ ವ್ಯತ್ಯಾಸ ಇದೆ. ಅದನ್ನು ಮಾತ್ರ ಜನಗಳು ತಿಳ್ಕೊಬೇಕು. ತಿಳ್ಕೊಂಬಿಟ್ಟು ಎಣ್ಣೆ ಆಯ್ಕೆಯನ್ನು ಸರಿಯಾಗಿ ಮಾಡಬೇಕು. ಎಣ್ಣೆ ಸರಿ ಇದ್ದರೆ ನಿಮ್ಮ ಆರೋಗ್ಯ ಡೆಫಿನೆಟ್ಲಿ ಸರಿಯಾಗಿರ್ತದೆ. ನಿಮ್ಮ BP control ಇರ್ತದೆ, ನಿಮ್ಮ ಶುಗರ್ ಕಂಟ್ರೋಲ್ ಇರ್ತದೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಮಾತ್ರ ಯಾವುದು ಕಾರಣಕ್ಕೂ ಬರೋದಿಲ್ಲ, ಕಡಿಮೆ ಆಗುತ್ತೆ. ಈಗ ನಾವು ಎಣ್ಣೆಯನ್ನು ಎಕ್ಸ್ಟ್ರಾಕ್ಟ್ ಮಾಡ್ತೀವಿ ಅಂದ ಎಣ್ಣೆಯನ್ನು ತೆಗೆದ್ಮೇಲೆ ಈ ಕಡಲೆ ಎಣ್ಣೆಯಲ್ಲಿ ಅಥವಾ ಯಾವುದೇ ಬೇರೆ ಎಣ್ಣೆಯನ್ನು ತೆಗೆದಾಗ ಅದರಲ್ಲಿ ಸ್ವಲ್ಪ ಇದು ಇರ್ತದೆ, ಮೈಶ್ಚರು ಅಂದರೆ ನೀರಿನ ಅಂಶ ಇರ್ತದೆ. ಅದನ್ನು ನಾವು ಡ್ರೈ ಮಾಡಬೇಕು. ಡ್ರೈ ಮಾಡಬೇಕಾದ್ರೆ ಡೈರೆಕ್ಟ್ ಸಣ್ಣಗೆ ಬಿಡಬಾರ್ದು. ಅದಕ್ಕೆ ನಾವು ಇಲ್ಲಿ ಮೇಲೆ ಶೆಡ್ ಮಾಡಿದ್ದೀವಿ. ಇದಕ್ಕೆ 200 ಮೈಕ್ರಾನ್ ಪಾಲಿಥಿನ್ ಶೀಟ್ ಇರುತ್ತೆ. ಇದರಿಂದ ಸೂರ್ಯನ ಕಿರಣಗಳು ಇದ್ರ ಮೇಲೆ ಬಿದ್ದು ಹೀಟ್ ಜನ್ರೇಟ್ ಮಾಡ್ತದೆ. ಬಿಸಿಯನ್ನು ಜನ್ರೇಟ್ ಮಾಡಿ ಈ ಬಿಸಿ ಇದಕ್ಕೆ ತಗಲುತ್ತೆ. ತಗಲಿಬಿಟ್ಟು ಇದನ್ನು ಮೇಲೆ ಇರುವಂಥ ಎಲ್ಲ ತೇವಾಂಶವನ್ನು ಆರಿಸಿ ಹೋಗ್ತದೆ. ಇದು 3 ಡೇಸ್ ಪ್ರೊಸೆಸ್ಸು. ಇವತ್ತು ಎಕ್ಸ್ಟ್ರಾಕ್ಟ್ ಮಾಡಿ ಬಾಟ್ಲಿಂಗ್ ಮಾಡಿ ಕೊಡಬಾರ್ದು. ಕೊಟ್ಬಿಟ್ರೆ ಬರೀ 15 ದಿವಸದಲ್ಲಿ ಅದು ವಾಸನೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದರಲ್ಲಿ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಅದನ್ನು ನಾವು 3 ದಿವಸ ಒಣಗಿಸಿ ಮಾತ್ರ ಅದನ್ನು ಬಾಟ್ಲಿಂಗ್ ಮಾಡಬೇಕು. ಇದೇ ನೋಡಿ ಇಲ್ಲಿ ಮಾಡ್ತಾಯಿದ್ದೀವಿ.